ಅದರಲ್ಲಿ ಕೋಲಾರ ಜಿಲ್ಲೆ ಶಾಸಕರು ಕೂಡ ಇದ್ದಾರೆ ಅಂತ.
ಎಲ್ಲ ಊಹಾಪೋಹ ಬರ್ತಾನೆ ಇದೆ, ಸುಮಾರು 3 ತಿಂಗಳಿಂದ ಬರ್ತಾನೆ ಇದೆ. ಇವತ್ತರೆಗೂ ಯಾರಾದರೂ ಹೋಗಿದ್ದಾರಾ? ಯಾರೂ ಹೋಗಿಲ್ಲ. ಏನು ಸುಮ್ಮನೆ ಇವಾಗ ಮೀಡಿಯಾಲ್ಲಿ ಏನೋ ಬಂದಿದ ತಕ್ಷಣ ಅದು ನಿಜ ಅಂತ ಹೇಳಕ್ಕಂತೂ ನಾನು ಸಿದ್ಧವಾಗಿಲ್ಲ. ಅಂತಹ ಪರಿಸ್ಥಿತಿ ಜೆಡಿಎಸ್ ಪಾರ್ಟಿಯಲ್ಲಿ ಅದು ಯಾರೂ ಬಂದಿಲ್ಲ. ಯಾವ ಶಾಸಕರು ಜೆಡಿಎಸ್ ಪಾರ್ಟಿ ಬಿಟ್ಟು ಹೋಗೋಕ್ಕೆ ಸಿದ್ಧವಾಗಿಲ್ಲ.
GT ದೇವೇಗೌಡರು ಪಕ್ಷ ಬಿಡೋದು ಸರ್?
ಇಲ್ಲ, ಏನು ಅಂಥದ್ದೇನು ಇಲ್ಲವೇ ಇಲ್ಲ.
ಸರ್, ಮತ್ತೆ ಜಿಲ್ಲೆಯಲ್ಲಿ ಅಧಿಕಾರಿಗಳೆಲ್ಲ ಒಂದು ಪಕ್ಷದ ಪರ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪ ಇದೆ.
ಇವಾಗ ಅದೇ ನಾನು ಹೇಳಿದ್ದು, ಇವಾಗ ಈ ಮೇಲೆ ಅದೇ ದಿಶಾ ಮೀಟಿಂಗಲ್ಲಿ ಯಾವಾಗ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ಅಂತ ಹೇಳಿದ್ವು, ಯಾರೋ ಒಬ್ಬರೋ ಇಬ್ಬರೋ ಅಂತ ಇದ್ದಾರೆ. ಅದಕ್ಕೆ ಏನಂದರೆ ಯಾರೋ ಒಬ್ಬರ ಪಾರ್ಟಿ ಬಗ್ಗೆ ಮಾತಾಡ್ಕೊಂಡು ಹೋದು ಅಂದಾಗ ಅದು ಕರೆಕ್ಟ್ ಅಲ್ಲ. ಯಾರು ಆಪೋಸಿಷನ್ ಅವ್ರು ಕರೆಕ್ಟಾಗಿ ನಿಂತ್ಕೊಂಡು ನನಗೆ ಕೆಲಸ ಬೇಕು ಅಂದಾಗ ಅವ್ರು ಅವರಂತ ಅವರೇ ಬಂದು ಕೆಲಸ ಮಾಡ್ತಾರೆ. ಅಂತಹ ಒಂದು ನಿಟ್ಟಿನಲ್ಲಿ ಇವಾಗ ನಾವು ಜೆಡಿಎಸ್ ಪಾರ್ಟಿ ಅವ್ರು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಜೆಡಿಎಸ್ ಪಾರ್ಟಿ MLAಗಳಾದರೂ ಆಗಲಿ MLCಗಳಾದರೂ ನಾನು ಸಂಸತ್ನಾಗ ಏನು ಕೆಲಸ ಮಾಡ್ತೀನೋ, ಏನು ಈ ಕೆಲಸ ಆಗಬೇಕು ಅಂದರೆ ಅದು ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಅದು ನಾವು ಒಂದು ಕರೆಕ್ಟ್ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಅದು ಅವರು ನಮ್ಮ ಮಾತು ಕೇಳೋಕ್ಕೆ ರೆಡಿಯಾಗಿದ್ದಾರೆ.
ದುಡ್ಡು ಕೊಟ್ಟರೆ ಕೆಲಸ ಮಾಡ್ಕೊಡ್ತಾರೆ ಅನ್ನೋ ಮಾತು.
ಇವಾಗ ಅದು ನಾನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಇವಾಗ ಅದನ್ನು ಆ ಸಿಸ್ಟಮ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಇವಾಗ ಅದು ಸಿಸ್ಟಮ್ ಬಂದಿದೆ ಅಂದರೆ ಅವ್ರು ಯಾರು ಇದು ಮಾಡ್ತಿದ್ರೋ ಅವರೇ ಕೇಳಬೇಕಾಗುತ್ತೆ. ಅದು ನಾನು ಹೇಳಕ್ಕೆ ನನಗಿನ್ನ ಇಷ್ಟ ಇಲ್ಲ.
ಸಭೆಯಲ್ಲಿ ಏನು ಮನವಿ ಮಾಡಿದ್ರು?
ಸರ್, ತಾಲೂಕಿನಲ್ಲಿ SJP ಅಧ್ಯಕ್ಷರು ನಿಮ್ಮ ಮಾಡ್ಕೊಂಡು ಅವಕಾಶ ಇದೆ ಸರ್, ಓಡಿ ಕುಮಾರ್ನ ನಿಮ್ಮ ಪಾರ್ಟಿಗೆ?
ಯಾವ ಪಕ್ಷಕ್ಕೆ ಸೇರ್ತಾರೆ?
JDSಗೆ ನಿಮ್ಗೆ ಸಪೋರ್ಟ್ ಮಾಡಿದಾರಲ್ಲ.
ಇವಾಗ ಅವರು SJP party ಅಂತ ಒಂದು ಕ್ರಿಯೇಟ್ ಮಾಡಿದ ಮೇಲೆ ಜೆಡಿಎಸ್ ಬರಬೇಕು ಅಂದರೆ ಇನ್ನು ಅವರು ಏನು ಇಂಟೆನ್ಷನ್ ಇದೆ ಅವರು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತಾರೆ, ಅದು ಅವ್ರಿಗೆ ಸೇರಿರೋದು. ನಾನು ಸಂಸತ್ನಾಗಿ ನನಗೇನಾದರೂ ಅವ್ರ ವಿಚಾರ ನಾನು ಹಿಂಗೆ ಸೇರ್ಕೋಬೇಕು ಅಂದರೆ ನಾನು ಏನಾದರೂ ಮಾತಾಡ್ಬೋದು. ಇದನ್ನು ನೀವು ಸುಮ್ಮನೆ ಊಹಾಪೋಹಗಳು, ಯಾಕಂದರೆ ಅವರೊಂದು ಇಂಡಿಪೆಂಡೆಂಟ್ ಆಗಿ ಫೈಟ್ ಮಾಡೋಕ್ಕೆ ಅವ್ರು ಸಿದ್ಧವಾಗಿದ್ದಾಗ ಅವ್ರು ಫೈಟ್ ಮಾಡ್ತಾರೆ.